ನಾವೇನ ಕಾನೂನು ರೀತಿಯಲ್ಲಿ ತಪ್ಪು ಮಾಡಿದ್ರೆ ಹೋಗಿ ಕಂಪ್ಲೇಂಟ್ ಕೊಡಿ, ಬೇರೆ ವಿಚಾರ. ಇವರ ಅಕ್ರಮಗಳನ್ನ ಸ್ಟಾಪ್ ಮಾಡಿ ಅಂದಿದ್ದಕ್ಕೆ ಕೆಟ್ಟ ಕೆಟ್ಟ ಭಾಷೆ, ಕೆಟ್ಟ ಕೆಟ್ಟ ಪದಗಳು, ಫ್ಯಾಮಿಲಿ ಬಗ್ಗೆ, ನಮ್ಮ ಬಗ್ಗೆ ಧಮಕಿ, ನನ್ನ ವಿರುದ್ಧವಾಗಿ ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡಿ ಹಾಕಿದ ಆಟೋ ಡ್ರೈವರ್ಗಳ ವಿರುದ್ಧ FIR ಅನ್ನ ದಾಖಲಿಸಿದ್ದೇವೆ. 1,000ಕ್ಕೂ ಹೆಚ್ಚು FIR auto ಡ್ರೈವರ್ಗಳ ವಿರುದ್ಧ ದಾಖಲಾಗಿದೆ. ಒಂದು 600ಕ್ಕೂ ಹೆಚ್ಚು ಅಕ್ರಮ ಆಟೋಗಳನ್ನ RTO seize ಮಾಡಿದೆ. ಕಂಟಿನ್ಯೂಸ್ ಆಗಿ 7th day RTO ಅವರು ಆಪರೇಷನ್ಸ್ ಅನ್ನ ಮುಂದುವರಿಸ್ತಾ ಇದ್ದಾರೆ. ಟ್ರಾಫಿಕ್ ಅವರು ಕೂಡ ಆಪರೇಷನ್ಸ್ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಸಮಯ ಇದೆ. ಮಿಕ್ಕ ಆಟೋಗಳು ದಯಮಾಡಿ ಮೀಟರ್ ಹಾಕಿ, ಯೂನಿಫಾರ್ಮ್ ಹಾಕಿ, ಪರ್ಮಿಟ್ ಮಾಡ್ಕೊಳ್ಳಿ, ದಾಖಲೆ ಮಾಡ್ಕೊಳ್ಳಿ. ನಮಸ್ಕಾರ. ಅಕ್ರಮ ಆಟೋಗಳ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ ಒಂದಷ್ಟು ದೊಡ್ಡ ಬದಲಾವಣೆ ಆಗ್ತಾ ಇದೆ. I am just standing in front of ಈ Yelahanka cyber crime police station. ಇದು ಜಸ್ಟ್ ಕೇಮ್ here. So ಇಲ್ಲಿ ನಿಂತ್ಕೊಂಡಿದ್ದೀನಿ. ಈ ಅಕ್ರಮದ ಬಗ್ಗೆ ಧ್ವನಿ ಎತ್ತಿದ್ದಕ್ಕೆ ಒಂದಷ್ಟು ಆಟೋ ಡ್ರೈವರ್ಸು, I mean ಅಷ್ಟಲ್ಲ, ಸಾಕಷ್ಟು ಆಟೋ ಡ್ರೈವರ್ಸು ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನು ಮಾಡೋಕ್ಕೆ ನಾನು ಒಂದು ದಿವಸ ಎರಡು ದಿವಸ ಹೋಗ್ಲಿ ಬಿಡಿ ಅಂತೇಳಿ ಸುಮ್ಮನೆ ಆದೆ. But that cross the limits. ಒಂದು ಲಿಮಿಟನ್ನು ಕ್ರಾಸ್ ಮಾಡಿದ ಮೇಲೆ ಈಗ ನಾನು ವಿಧಿ ಇಲ್ಲದೆ ಯಲಹಂಕ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನಲ್ಲಿ ಈ ಕೆಟ್ಟ ಕೆಟ್ಟದಾಗಿ ನನ್ನ ವಿರುದ್ಧವಾಗಿ ನಾವೇನ ಕಾನೂನು ರೀತಿಯಲ್ಲಿ ತಪ್ಪು ಮಾಡಿದರೆ ಹೋಗಿ ಕಂಪ್ಲೇಂಟ್ ಕೊಡಿ, ಬೇರೆ ವಿಚಾರ. ನಾವು ಇವರ ಅಕ್ರಮಗಳನ್ನು ಸ್ಟಾಪ್ ಮಾಡಿ ಅಂದಿದ್ದಕ್ಕೆ ಕೆಟ್ಟ ಕೆಟ್ಟ ಭಾಷೆ, ಕೆಟ್ಟ ಕೆಟ್ಟ ಪದಗಳು, ಫ್ಯಾಮಿಲಿ ಬಗ್ಗೆ, ನಮ್ಮ ಬಗ್ಗೆ ಧಮಕಿ, ಏನೋ ಈ ಒಂದು ಎಲ್ಲ ಪದಗಳನ್ನು ಬಳಸಿ ಇವರುಗಳು ವಿಡಿಯೋಗಳನ್ನು ಮಾಡಾಕಿ ಎಲ್ಲೋ ಒಂದು ಕಡೆ ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರಿಗೂ ಕೂಡ ಎಲ್ಲ ಬೆದರಿಕೆ, ಮತ್ತು ನಮಗೂ ಕೂಡ ಒಂದು ಬೆದರಿಕೆ ಹಾಕೋ ರೀತಿಯಲ್ಲಿ ಮಾಡಿದರು. ಹಾಗಾಗಿ ಇವತ್ತು ಬೆಂಗಳೂರು ಯಲಹಂಕದಲ್ಲಿರುವ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ಬಂದು I just registered an FIR register ಆಗಿದೆ ಈಗ. ಓಕೆ, ಆಟೋ ಡ್ರೈವರ್ ಅಕ್ಕ ನನ್ನ ವಿರುದ್ಧವಾಗಿ ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡಿ ಹಾಕಿದ ಆಟೋ ಡ್ರೈವರ್ಗಳ ವಿರುದ್ಧ FIR ಅನ್ನು ದಾಖಲಿಸಿದ್ದೇವೆ. ಇದು ಬೆಂಗಳೂರು ನಗರ, ಓಕೆ, ಪೊಲೀಸ್ ಸೈಬರ್ ಪೊಲೀಸ್ ಠಾಣೆ ಇದು. FIR copy. Auto ಪ್ರಶ್ನೆ ಏನಿಲ್ಲ, ನನ್ನ ಧ್ವನಿ ಕರೆಕ್ಟ್ ಆಗಿದೆ, ಕಾನೂನು ರೀತಿಯಲ್ಲಿದೆ, ನಾನು ಯಾವುದೂ ತಪ್ಪು ಮಾಡಿಲ್ಲ. ಬಟ್ ಒಂದೊಂದು ನಿಜ, ಬೆಂಗಳೂರಲ್ಲಿ ಅಕ್ರಮ ನಡೀತಾ ಇದೆ, ಆಟೋಗಳ ಅಕ್ರಮ ನಡೀತಾ ಇದ್ದಂತೂ 100% ಸತ್ಯ. ಯಾಕೆ ಅಂತಂದರೆ 1,000ಕ್ಕೂ ಹೆಚ್ಚು 1,000ಕ್ಕೂ ಹೆಚ್ಚು FIR auto ಡ್ರೈವರ್ಗಳ ವಿರುದ್ಧ ದಾಖಲಾಗಿದೆ.
ಒಂದು 600ಕ್ಕೂ ಹೆಚ್ಚು ಅಕ್ರಮ ಆಟೋಗಳನ್ನು RTO seize ಮಾಡಿದೆ. ಸೊ ಹಂಗಾಗಿ ನಾವು ಮಾಡಿದಂಥ ಆಪರೇಷನ್ಸ್ ಏನಿದೆ ಈ ಒಂದು ಅಕ್ರಮ ಆಟೋಗಳ ವಿರುದ್ಧ ಅದು ಸಾಬೀತಾಗಿದೆ. ಈ ಆಟೋಗಳಲ್ಲಿ ಸಾಕಷ್ಟು ಅಕ್ರಮ ಇದೆ, ಇತ್ತು, ಈಗಲೂ ಇನ್ನೂ ನಡೀತಾ ಇದೆ. ಬಟ್ ಆಪರೇಷನ್ಸ್ ಮುಂದಾಗಿದೆ. ಸೊ ಹಾಗಾಗಿ ನಮ್ಮ ವಿರುದ್ಧ ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನು ಮಾಡಾಕಿದ ಆಟೋ ಡ್ರೈವರ್ಗಳ ವಿರುದ್ಧ FIRಗಳನ್ನು ದಾಖಲಿಸಿದ್ದೇವೆ. Okay, it's a way to seek justice. So ನಾವು ಅವ್ರ ಬಗ್ಗೆ ಕೆಟ್ಟದಾಗಿ ಏನು ನಡ್ಕೊಂಡಿಲ್ಲ, ಬಟ್ ಅವ್ರು ಮಾಡ್ತಾ ಇದ್ದಂಥ ಅಕ್ರಮಗಳನ್ನ ಬಯಲ್ಗಿಳಿದಿದ್ದೆ ಎಲ್ಲೋ ಒಂದು ಕಡೆ I think ಒಂದು ದೊಡ್ಡ ಸಕ್ಸಸ್, ಸಾರ್ವಜನಿಕರ ಸಕ್ಸಸ್. ಸಾರ್ವಜನಿಕರ ವಲಯದಿಂದ ನಮಗೆ ಸಾಕಷ್ಟು ಸಪೋರ್ಟ್ ಬಂತು. ಅಫ್ಕೋರ್ಸ್ ಇವತ್ತು ಯಲಹಂಕ ಸೈಬರ್ ಕ್ರೈಮ್ ಪೊಲೀಸರು ಅಷ್ಟೇನೆ ನೆನ್ನೆ ನಮ್ಮ ಕಂಪ್ಲೇಂಟನ್ನು ರಿಸೀವ್ ಮಾಡಿಕೊಂಡ್ರು. ಇವತ್ತು FIR ಅನ್ನ ದಾಖಲಿಸಿ ಆಟೋ ಡ್ರೈವರ್ಗಳ ವಿರುದ್ಧ ಯಾವ ಯಾವ ಆಟೋ ಡ್ರೈವರ್ ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನ ಮಾಡಾಕಿದ್ದಾರೆ, ಮತ್ತೆ ಮಾತಾಡ್ಲಿ, ನಮ್ಮನ್ನು ಪ್ರಶ್ನೆ ಮಾಡಬೇಡಿ ಅಂತ ನಾವೆಲ್ಲೂ ಹೇಳಲ್ಲ. I never told. ನಾನೇನಾದರೂ ನನ್ನನ್ನು ಪ್ರಶ್ನೆ ಮಾಡೋದು ಒಳ್ಳೆ ರೀತಿಯಲ್ಲಿ ಮಾಡಲಿ, ಅದಕ್ಕೆ not necessary ಕೆಟ್ಟ ಪದಗಳನ್ನ, ಆಮೇಲೆ ಕೆಟ್ಟ ಭಾಷೆಯನ್ನ, ಮತ್ತೆ ಧಮಕಿ ಹಾಕಿ ವಿಡಿಯೋ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಇನ್ಫ್ಯಾಕ್ಟ್ ತಪ್ಪು ಮಾಡಿರೋದು ಆಟೋ ಡ್ರೈವರ್ಸೇ ಹೊರತು ನಾವ್ಯಾರು ಅಲ್ಲ. ಆಮೇಲೆ ನಾನು ಆಟೋದಲ್ಲಿ ಹೋಗೋದು ಇಲ್ಲ, ಸಾರ್ವಜನಿಕ ವಲಯದಲ್ಲಿ ಆಗಿರೋದ್ರಿಂದ ನನ್ನ ಭಾಷೆ ಮೇಲೆ ಹಿಡಿತ ಇಲ್ಲದೆ ಕೆಟ್ಟ ಕೆಟ್ಟದಾಗಿ ಸಾಮಾಜಿಕ ಜಾಲತಾಣವನ್ನ ಇವತ್ತು ಇವರ ಅಕ್ರಮಕ್ಕೆ ಅಕ್ರಮ ಮಾಡೋದಲ್ದಿರ ಅಕ್ರಮ ಮಾಡಿರೋದನ್ನ ಸಮರ್ಥನೆ ಮಾಡ್ಕೊಳಕ್ಕೆ ನಮ್ಮ ವಿರುದ್ಧ ಕೆಟ್ಟ ಕೆಟ್ಟ ಭಾಷೆನಲ್ಲಿ ಥ್ರೆಟ್ನಿಂಗ್ ಮಾಡಿದಂಥ ಇವರುಗಳ ವಿರುದ್ಧ FIR ದಾಖಲಾಗಿದೆ. So we have registered an FIR. ನೆನ್ನೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಇವತ್ತು FIR cyber crime police station ಅವರು ಕೊಟ್ಟಿದ್ದಾರೆ. ಸೊ ಪ್ರಶ್ನೆ ಏನಪ್ಪ ಅಂತಂದ್ರೆ, ನಮ್ಮ ದೇಶದಲ್ಲಿ ಸಂವಿಧಾನ ಮತ್ತು ಕಾನೂನು ಎರಡೂ ಬದುಕಿದೆ. ಯಾರಿಗೆ ತೊಂದರೆ ಆದರೂ ಕೂಡ ಅದಕ್ಕೆ ಪೊಲೀಸು, ಕಾನೂನು, FIR ಮತ್ತೆ ಕೋರ್ಟ್ ಇದೆ. ಅದನ್ನು ಬಿಟ್ಟು ನಾವು ಕೈಗೆ ಕಾನೂನನ್ನ ತಗೊಳ್ತೀವಿ ಅಂತಂದ್ರೆ ಅದು ಯಾರೇ ಆಗಿರಲಿ ಅವರ ವಿರುದ್ಧ. ಇದು ನನ್ನ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಇರೋದು ಸೈಬರ್ ಕ್ರೈಮ್ ಪೊಲೀಸ್ ಠಾಣೆ. ಸೊ ಅಲ್ಲಿ ನಿಂತ್ಕೊಂಡೆ ಈ ವಿಡಿಯೋನ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಓಕೆ, ಆ್ಯಂಡ್ ಎಲ್ಲ ಆಟೋರು ಕೆಟ್ಟೋರು ಅಂತೂ ನಾನು ಹೇಳೋದಿಲ್ಲ. ಒಂದು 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 ಸೆಗ್ಮೆಂಟ್ ಒಂದು 20-25% ಒಳ್ಳೆ ಆಟೋದವರು ಇದ್ದಾರೆ, ಅವರೂ ಕೂಡ ಕೆಟ್ಟ ಹೆಸರನ್ನು ತರ್ತಾ ಇದ್ದೀರಾ. ಆಮೇಲೆ ಯಾವುದೇ ಕಾರಣಕ್ಕೂ ನಿಮ್ಮ ಅಕ್ರಮಗಳಿಗೆ ಸರ್ಕಾರನೇ ಆಗಿರ್ಬೋದು ಮತ್ತೆ ಕಾನೂನೇ ಆಗಿರ್ಬೋದು ಖಂಡಿತ ಸಪೋರ್ಟ್ ಮಾಡಲ್ಲ. ಇನ್ನು you need to fall in line. ನೀವುಗಳು ಮೀಟರ್ ಹಾಕಬೇಕು, ಯೂನಿಫಾರ್ಮ್ ಹಾಕಬೇಕು, ಪರ್ಮಿಟ್ ಇಟ್ಕೊಳ್ಬೇಕು, ಇನ್ಶೂರೆನ್ಸ್ ಇಟ್ಕೋಬೇಕು, ಎಮಿಷನ್ ಇಟ್ಕೊಳ್ಬೇಕು.
ಮತ್ತೆ ನಿಮ್ಮ DL ಇರಬೇಕು, ಕುಡಿದು ಗಾಡಿ ಓಡಿಸೋಂಗಿಲ್ಲ, ಮೀಟರ್ ಹಾಕಬೇಕು. ಇದೆಲ್ಲ ಮಾಡಿ ನೀವು ಒಳ್ಳೆ ರೀತಿಯಲ್ಲಿ ಗಾಡಿ ಓಡಿಸಿದ್ರೆ ನಿಮ್ಗೇನು ತೊಂದರೆ ಇರೋದಿಲ್ಲ. Otherwise the law will already 1000ಕ್ಕೂ ಹೆಚ್ಚು FIR ಆಗಿದೆ. 1000 ಆಟೋ ಡ್ರೈವರ್ಸ್ ಮೇಲೆ, 1000ಕ್ಕೂ ಹೆಚ್ಚು FIR auto ಡ್ರೈವರ್ಸ್ಗಳ ಮೇಲೆ, ಅಕ್ರಮ ಆಟೋ ಡ್ರೈವರ್ಗಳ ಮೇಲೆ ಆಗಿದೆ. ಸುಮಾರು 500ಕ್ಕೂ ಹೆಚ್ಚು ಆಟೋಗಳ ಸೀಸ್ ಆಗಿದೆ. ಈ ಸಂದರ್ಭದಲ್ಲಿ ಕೆಟ್ಟ ಕೆಟ್ಟದಾಗಿ ನಾವು ನಿಮ್ಮ ಅಕ್ರಮ ವಿರುದ್ಧ ಧ್ವನಿ ಎತ್ತದೆ ಹೊರತು ನಿಮ್ಮ ಒಳ್ಳೆತನದ ಬಗ್ಗೆ ನಾನು ಯಾವತ್ತೂ ಪ್ರಶ್ನೆ ಮಾಡಲಿಲ್ಲ. ಬಟ್ ಒಂದಂತೂ ನಿಜ, ಉಪ್ಪು ತಿಂದೋನು ನೀರು ಕುಡಿಲೇಬೇಕು. ಸೊ ನಾವು ಈ ಅಕ್ರಮದ ವಿರುದ್ಧ ಧ್ವನಿ ಎತ್ತಿದ್ದೀವಿ. ನೆನ್ನೆ ಯಲಹಂಕ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇವತ್ತು ಅವರು FIR ಮಾಡಿ ಕಾಪಿಯನ್ನು ಕೊಟ್ಟಿದ್ದಾರೆ. And this is a copy. ನಾನು ಹೇಳೋದಿಷ್ಟೇನೆ, ಈ ಹೋರಾಟ ಒಂದು ಮಟ್ಟಕ್ಕೆ ಸರಿ ಹೋಗಬೇಕು, ಆಟೋ ಡ್ರೈವರ್ಗಳು ಯೂನಿಫಾರ್ಮ್ ಹಾಕಬೇಕು, ಅಕ್ರಮ ನಿಲ್ಲಬೇಕು. This is what we want to say. And if you don't fall in line, ನೀವುಗಳು ಅಕ್ರಮ ನಡೆಸ್ತೀನಿ ಅಂತ ಮತ್ತೆ ಮುಂದುವರೆದ್ರೆ ಕಾನೂನು ಈ ಹೆಂಗಿರು 1,000ಕ್ಕೂ ಹೆಚ್ಚು ಆಟೋಗಳನ್ನು ಕಂಟಿನ್ಯೂಸ್ ಆಗಿ 6 ದಿವಸ, 7 ಡೇಸ್ ಕಂಟಿನ್ಯೂಸ್ ಆಗಿ 7th day RTO ಅವರು ಆಪರೇಷನ್ಸ್ ಅನ್ನ ಮುಂದುವರಿಸ್ತಾ ಇದ್ದಾರೆ. ಟ್ರಾಫಿಕ್ ಅವರು ಕೂಡ ಆಪರೇಷನ್ಸ್ ಮಾಡ್ತಾ ಇದ್ದಾರೆ, ತನಿಖಾ ಆಪರೇಷನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಈಗಲೂ ಕೂಡ ಸಮಯ ಇದೆ. ಮಿಕ್ಕ ಆಟೋಗಳವರು ದಯಮಾಡಿ ಮೀಟರ್ ಹಾಕಿ, ಯೂನಿಫಾರ್ಮ್ ಹಾಕಿ, ಪರ್ಮಿಟ್ ಮಾಡ್ಕೊಳ್ಳಿ, ದಾಖಲೆ ಮಾಡ್ಕೊಳ್ಳಿ. ಈ ಗ್ರಾಹಕರಿಂದ ನಿಮಗೆ ಜೀವನ ನಡೆಯುತ್ತೆ. ಅವ್ರ ಬಗ್ಗೆ, ಕನ್ನಡದ ಬಗ್ಗೆ, ಕನ್ನಡದಲ್ಲಿ ಕನ್ನಡ ನಾಡಿನ ಕನ್ನಡಿಗರ ಬಗ್ಗೆ ನಿಮಗೆ ಗೌರವ ಇರಲಿ, ಹೆಮ್ಮೆ ಇರಲಿ. ಕೆಟ್ಟ ಕೆಟ್ಟ ವಿಡಿಯೋಗಳು ನಿಮ್ಮೊಬ್ಬರಿಗೆ ಮಾಡಕ್ ಬರದಂತಲ್ಲ. ಮುಂದೆ ಕೆಟ್ಟ ಕೆಟ್ಟ ವಿಡಿಯೋಗಳನ್ನ ಮಾಡಿದ್ರೆ ಜೈಲಿನ ಕಂಬಿಯನ್ನ ಎಣಿಸ್ತೀರಾ. You will land in jail. I will ensure you will land in jail. ನಿಮ್ಮನ್ನ ಜೈಲಿಗೆ ಕಳಿಸೋದು ದೊಡ್ಡ ವಿಚಾರನೇ ಅಲ್ಲ. ನೀವೇ ಹೇಳ್ಕೊಂತ ಇದ್ದೀರಾ ಬಡವರ ಮಕ್ಕಳು ಅಂತ. ಬಟ್ ಬಡವರ ಮಕ್ಕಳು ಕಾನೂನನ್ನ ಪಾಲನೆ ಮಾಡಬೇಕು. ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡಾಕರೆ ಬಡವ್ರ ಮಕ್ಳು ಹೆಂಗಾಗ್ತೀರಾ? ನೀವೆಲ್ಲ ಆರೋಪಿಗಳಾಗ್ತೀರಾ? ಹಾಗಾಗಿ ದಯಮಾಡಿ ನಾನು ನಿಮ್ಮಲ್ಲಿ ಕೇಳೋದಿಷ್ಟೇನೆ, once again I am requesting auto drivers, ಕೆಟ್ಟ ಕೆಟ್ಟದಾಗಿ ವಿಡಿಯೋಗಳನ್ನ ಮಾಡಾಕ್ಬೇಡಿ. ನಿಮಗೆ ಕಾನೂನು ರೀತಿಯಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಎಲ್ಲ ರೀತಿಯ ಅವಕಾಶ ಇದೆ. ಬಟ್ ನೀವು ಅಕ್ರಮ ಮಾಡಿದೀವಿ, ಅಕ್ರಮಕ್ಕೆ ಸಪೋರ್ಟ್ ಮಾಡಬೇಕು ಅಂದ್ರೆ ಕೋರ್ಟು ಸಪೋರ್ಟ್ ಮಾಡೋದಿಲ್ಲ, ವ್ಯವಸ್ಥೆನೂ ಸಪೋರ್ಟ್ ಮಾಡಲ್ಲ, ಸರ್ಕಾರನೂ ಸಪೋರ್ಟ್ ಮಾಡಲ್ಲ, ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿನೂ ಸಪೋರ್ಟ್ ಮಾಡಲ್ಲ, ನಾವು ಸಪೋರ್ಟ್ ಮಾಡಲ್ಲ. ಅಲ್ಟಿಮೇಟ್ ಆಗಿ ಅಕ್ರಮಕ್ಕೆ ಯಾರೂ ಸಪೋರ್ಟ್ ಮಾಡಲ್ಲ ಅಂತ ಹೇಳುತ್ತಾ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ನಿಮ್ಮ ವಿರುದ್ಧ FIR ಮಾಡಿದ್ದೀನಿ. This is definitely ಇನ್ನೂ ಜಾಸ್ತಿ ಆಯಿತು ಅಂತಂದ್ರೆ ಇನ್ನೂ ಬೇರೆ ಕ್ರಮ ಇದೆ, ಕಾನೂನು ರೀತಿನೇ ಕ್ರಮ ತಗೊಳ್ತೀವಿ. ಈ ಸಮರ ಜನರ ಪರವಾಗಿ, ಈ ಒಂದು ಹೋರಾಟ ಏನಿದೆ, ಲಕ್ಷಾಂತರ ಬೆಂಗಳೂರಲ್ಲಿ 1 ಕೋಟಿ 40 ಲಕ್ಷ ಜನ ಇದ್ದಾರೆ. ಅದರಲ್ಲಿ 90% ಆಟೋ ಬಳಸ್ತಾರೆ. ಅವ್ರಿಗೆಲ್ಲ ನೀವು ಟೋಪಿ ಹಾಕ್ತಿರಲ್ವಾ? ಮೀಟರ್ ಹಾಕಲ್ಲ, ಯೂನಿಫಾರ್ಮ್ ಹಾಕಲ್ಲ, 500 ರೂಪಾಯಿ ಕೊಡು, 1000 ರೂಪಾಯಿ ಕೊಡು, 800 ರೂಪಾಯಿ ಕೊಡು ಅಂತ ಕೇಳ್ತಿರಲ್ಲ, ಅಕ್ರಮ ಅಲ್ವಾ? ಪರ್ಮಿಟ್ ಅಲ್ಲದೆ ಗಾಡಿ ಓಡಿಸ್ತಿರೋ ಅದು ಅಕ್ರಮ ಅಲ್ವಾ? ಫಿಟ್ನೆಸ್ ಸರ್ಟಿಫಿಕೇಟ್ ಇರೋದಿಲ್ಲ, ಎಮಿಷನ್ ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ. ಏನಾರು ಹೆಚ್ಚು ಕಮ್ಮಿ ಆದರೆ ಯಾರು ಬರ್ತಾರೆ ನಿಮ್ಮ ಆಟೋದಲ್ಲಿ ಕೂತ್ಕೊಂಡು ಅಂತ ಸಾರ್ವಜನಿಕರ ಜೀವಕ್ಕೆ ಯಾರು ಬೆಲೆ ಕಟ್ತಾರೆ ಅಂತ ಹೇಳುತ್ತಾ, ನಿಮ್ಮ ಅಕ್ರಮ ತಡೆಗೆ ಪ್ರತಿದಿನ ನಾವು ಕಾನೂನಿನ ಕ್ರಮವನ್ನು ಜರುಗಿಸ್ತಾ ಇದ್ದೀವಿ. ಇನ್ನು ಮುಂದೇನಾದರೂ you should no fall in line. ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡೋಕೋದ್ರಿಂದ ಕಾನೂನಿಗೆ ನೀವೇ ತಗಲಾಕೊಳ್ತೀರಾ. ಓಕೆ, ಈಗ ನೋಡಿ ಇಲ್ಲಿ FIR register ಆಗಿದೆ, ಅವ್ರು ವಾರೆಂಟ್ ಎತ್ಕೊಂಡ್ಬರ್ತಾರೆ, ಬೇಲ್ ತಗೊಳ್ಬೇಕು, ಅನ್ಭೋಗ್ಸಿ, ನಮಗೇನಿಲ್ಲ. So we are very clear, auto mafia break ಆಗಲೇಬೇಕು, ಬ್ರೇಕ್ ಆಗುತ್ತೆ. ಬ್ರೇಕ್ ಆಗೋವರೆಗೂ ನಮ್ಮ ಈ ಧ್ವನಿ, ನಮ್ಮ ಈ ಹೋರಾಟ, ಕಾನೂನಿನ ಕ್ರಮ ನಡೀತಾನೆ ಇರ್ತದೆ. ಆಮೇಲೆ ಜನರು ಖುಷಿಯಾಗಿದ್ದಾರೆ. ನನ್ನ ಈ ಹೋರಾಟದಿಂದ ಜನರಿಗೆ ಒಳ್ಳೇದಾಗಿದೆ. ಸೊ ಜನರಿಗೆ ಒಳ್ಳೇದಾದಾಗ is a way. ಇನ್ನು ಅಮ್ಮ ಅಕ್ಕ ನಮ್ಮ ತಾಯಿ ಇದ್ದಂಗೆ ಅಲ್ವಾ ನಿಮ್ಮ ತಂದೆ, ನಿಮ್ಮ ತಾಯಿನೂ ನಮ್ಮ ಮನೇಲಿ ಹೆಣ್ಮಕ್ಳು ಇದ್ದಂಗೆ, ನಿಮ್ಮ ಮನೇಲಿ ಹೆಣ್ಮಕ್ಳು ಇದ್ದಂಗೆಲ್ಲ ನಮ್ಮ ಮನೇಲೂ ಹೆಣ್ಮಕ್ಳು. ಬಾಯಲ್ಲಿ ಬಾ, ಯಾಕೆ ನಾನ್ಯಾಕೆ ನಾನು ಬರೋಂಥ ಅವಶ್ಯಕತೆ, ಪೊಲೀಸವ್ರನ್ನ ಕಳಿಸ್ತೀನಿ, ಜೈಲಿಗೆ ಹೋಗೋಣ ಬಿಟ್ಬಿಡ್ತಾರೆ. FIR ಆದಮೇಲೆ, FIR ಆಗಿದೆ, ಜೈಲಿಗೆ ಹೋಗೋಕ್ಕೆ ರೆಡಿಯಾಗಿ. Okay, but one thing is there, ನಿಮ್ಮ ಅಕ್ರಮಗಳಿಗೆ, ನಿಮ್ಮ ದಬ್ಬಾಳಿಕೆಗೆ ಬಗ್ಗೋ ಮಗ ಅಂತೂ ನಾನಲ್ಲ. Okay, thanks a lot, love you all.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.